ಏನೋ ಇವತ್ತು ಮತ್ತೆ ರಾಜ್ಯಕ್ಕೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬರ್ತಾ ಇದ್ದಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಗಳು ಸಚಿವರ ಜೊತೆ 1 to 1 ಸಭೆ ಮಾಡ್ತಾರೆ. ಒಂದು ವಾರದ ಹಿಂದೆ ಕೂಡ ಬಂದಿದ್ರು. 100ಕ್ಕಿಂತ ಹೆಚ್ಚು ಸಚಿವರ ಅಭಿಪ್ರಾಯ ಸಂಗ್ರಹ ಮಾಡಿ ಮತ್ತೆ ದೆಹಲಿಗೆ ಹೋಗಿದ್ರು. ಈಗ ಮತ್ತೆ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಸಚಿವರ ಜೊತೆ 1 to 1 ಸಭೆಯನ್ನ ಸುರ್ಜೇವಾಲಾ ಮಾಡ್ತಾ ಇದ್ದಾರೆ. ಬೆಳಗ್ಗೆ 11 ಗಂಟೆಗೆ ರಾಜ್ಯಕ್ಕೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಆಗಮಿಸ್ತಾರೆ. ಆಲ್ರೆಡಿ ಸಾಕಷ್ಟು ಸಭೆಗಳನ್ನು ಮಾಡಿದ್ದಾರೆ. 3 ದಿನಗಳ ಕಾಲ ಮತ್ತೊಂದು ಸುತ್ತಿನ 1 to 1 meeting ಮಾಡ್ತಾರೆ. ಬೆಂಗಳೂರಿನ KPCC ಕಚೇರಿಯಲ್ಲಿ ಸಭೆ ನಡೆಯುತ್ತೆ. ಇವತ್ತು ಬೆಳಗ್ಗೆ 11 ಗಂಟೆಗೆ ಬರ್ತಾರೆ. ಇವತ್ತು ಮತ್ತೆ ರಾಜ್ಯಕ್ಕೆ ಬಂದು ಇನ್ನು ಯಾರ್ಯಾರೆಲ್ಲ ಬಾಕಿ ಇದ್ದಾರಲ್ಲ ಶಾಸಕರು, ಆ ಶಾಸಕರ ಅಭಿಪ್ರಾಯಗಳನ್ನು ಕೂಡ ಸಂಗ್ರಹ ಮಾಡ್ತಾರೆ. ಯಾಕಂದರೆ ಈಗ ಆಲ್ರೆಡಿ BR Patil, Raju Kage ಸೇರಿದಂತೆ ಸಾಕಷ್ಟು ಜನ ಅಸಮಾಧಾನಗಳನ್ನು ಬಹಿರಂಗವಾಗಿ ಹೇಳ್ತಾ ಇದ್ರು. ಆ ಎಲ್ಲ ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿರುವಂತಹ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಈಗ ಮತ್ತೆ ಬರ್ತಾ ಇದ್ದಾರೆ. 3 ದಿನಗಳ ಕಾಲ ಮತ್ತೊಂದು ಸುತ್ತಿನ ಶಾಸಕರ ಜೊತೆ 1 to 1 ಮೀಟಿಂಗನ್ನು ಮಾಡ್ತಾರೆ. ಅಂದರೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಅಸಮಾಧಾನ ಎಷ್ಟು ದೊಡ್ಡ ಮಟ್ಟಿಗೆ ಸ್ಫೋಟಗೊಂಡಿದೆ ಅನ್ನೋದು ಒಂದೇ ವಾರದಲ್ಲಿ ಎರಡೆರಡು ಬಾರಿ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬರ್ತಾ ಇರೋದ್ರಿಂದಲೇ ಅರ್ಥ ಆಗ್ತಾ ಇದೆ. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲವೂ ಸರಿ ಇಲ್ಲ, ಕಾಂಗ್ರೆಸ್ ಪಕ್ಷದಲ್ಲಿ ಶಾಸಕರು ಮತ್ತು ಸಚಿವರ ನಡುವೆ ಒಂದಿಷ್ಟು ಒಡಂಬಡಿಕೆ ಇಲ್ಲ, ಸಚಿವರು ಮತ್ತು ಶಾಸಕರ ನಡುವೆ ಹೊಂದಾಣಿಕೆ ಇಲ್ಲ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಇಲ್ಲಿ ಬಹಳ ಮುಖ್ಯವಾಗಿ ಮಧ್ಯಾಹ್ನ 2 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೂ ಕೂಡ ಮೀಟಿಂಗನ್ನು ಮಾಡ್ತಾರೆ. NS Boseraju, HC Mahadevappa ಸೇರಿದಂತೆ ಹಲವರ ಜೊತೆ ಸಭೆಯನ್ನು ಮಾಡ್ತಾರೆ. ರಣದೀಪ್ ಸಿಂಗ್ ಸುರ್ಜೇವಾಲಾ ಪ್ರತಿಯೊಬ್ಬ ಸಚಿವರಿಗೂ ಒಂದೊಂದು ಗಂಟೆ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಸಚಿವರ ಕಾರ್ಯವೈಖರಿಗೆ ಶಾಸಕರು ಒಂದು ಕಡೆ ಗರಂ ಆಗಿದ್ದಾರೆ. ಶಾಸಕರು ಸಚಿವರ ಮೇಲೇನೆ ದೂರು ಕೊಟ್ಟಿದ್ದಾರೆ. ಈಗಾಗಲೇ ಶಾಸಕರ ದೂರನ್ನ ಸುರ್ಜೇವಾಲಾ ಆಲಿಸಿದ್ದಾರೆ, ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಶಾಸಕರ ದೂರಿನ ಮೇಲೆ ಸಚಿವರ ಒಂದು ಕಾರ್ಯವೈಖರಿ ಹೇಗೆ ಆಗ್ತಾ ಇದೆ ಎಲ್ಲವೂ ಕೂಡ ಈಗ ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾಗೆ ರಾಜ್ಯದ ಆಗು ಹೋಗುಗಳ ಬಗ್ಗೆ ತಿಳಿಸಿದ್ದಾರೆ. ಯಾಕಂದರೆ ಸಾಕಷ್ಟು ಜನ ಶಾಸಕರ ಅಭಿಪ್ರಾಯ ಇಷ್ಟೇ, ಸಚಿವರು ನಮ್ಮ ಮಾತು ಕೇಳ್ತಾ ಇಲ್ಲ, ಸಚಿವರು ನಮಗೆ ಅಗೌರವ ತೋರ್ತಾ ಇದ್ದಾರೆ, ಸಚಿವರು ನಾವು ಕೊಟ್ಟಂಥ ಮನವಿಯನ್ನು ಸರಿಯಾಗಿ ಸ್ವೀಕಾರ ಮಾಡ್ತಾ ಇಲ್ಲ, ಅಸಡ್ಡೆ ತೋರ್ತಾ ಇದ್ದಾರೆ, ನಮ್ಮ ಕ್ಷೇತ್ರಕ್ಕೆ ಅನುದಾನ ಸಿಗ್ತಾ ಇಲ್ಲ, ಮತ್ತು ಒಂದು ಮೋರಿ ರಸ್ತೆನೂ ಕೂಡ ನಿರ್ಮಾಣ ಮಾಡೋಕ್ಕಾಗ್ತಾ ಇಲ್ಲ, ಗ್ಯಾರಂಟಿಗಳಿಂದ ಹೀಗೆಲ್ಲ ಆಗ್ತಾ ಇದೆ ಅಂತ ಸಾಕಷ್ಟು ಜನ ಶಾಸಕರು ಬಹಿರಂಗವಾಗಿ ಹೇಳಿದ್ರು. ಅದನ್ನೇ ನಾವು ರಾಜ್ಯ ಉಸ್ತುವಾರಿ ಹತ್ರನೂ ಹೇಳ್ತೀವಿ ಅಂತ BR Patil, Raju Kage ಕೂಡ ಬಹಿರಂಗಪಡಿಸಿದ್ರು. ಸಹಜವಾಗಿ ಆ ವಿಚಾರಗಳನ್ನು ಹೇಳಿರ್ತಾರೆ. ಈಗ ಸಚಿವರ ಕಾರ್ಯವೈಖರಿ ಅಂತದ್ದು ಆಲ್ರೆಡಿ ಹೈಕಮಾಂಡ್ ರಾಜ್ಯ ಸಚಿವರ ಒಂದಿಷ್ಟು ಕಾರ್ಯವೈಖರಿ ಬಗ್ಗೆ ಒಂದು ರಿಪೋರ್ಟ್ ಕಾರ್ಡನ್ನು ತರಿಸ್ಕೊಂಡಿದೆ. ಆ ರಿಪೋರ್ಟ್ ಕಾರ್ಡು ಹೇಗಿದೆ ಅಂದರೆ ಸಾಕಷ್ಟು ಜನ ತಮ್ಮ ಇಲಾಖೆಯಲ್ಲಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದೇ ಗೊತ್ತಾಗ್ತಾ ಇದೆ. ಹಾಗಾಗಿನೇ ಸಂಪುಟ ಸರ್ಜರಿ ಬಗ್ಗೆನೂ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಒಂದು 6-7 ಜನ ಸಚಿವರಿಗೆ ಕೋಕ್ ಕೊಡ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಈಗ ರಾಜ್ಯ ಉಸ್ತುವಾರಿ ಬಂದು ಹೋದ್ಮೇಲೆ ಸಚಿವರಿಗೆ ಏನಾದರೂ ಕುತ್ತು ಬರುತ್ತಾ ಅನ್ನುವಂಥದ್ದು ಕೂಡ ಇಲ್ಲಿ ಸಾಕಷ್ಟು ಅಚ್ಚರಿಗೆ ಕಾರಣ ಆಗ್ತಾ ಇದೆ.